ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಗುರುಕುಲ ಬೇಸಿಗೆ ಶಿಬಿರ ಇದು ಸತತ 10ನೇ ವರ್ಷ ನಾವು ಯಶಸ್ವಿಯಾಗಿ ಆರ್ಗನೈಸ್ ಮಾಡ್ತಾ ಇದ್ದೇವೆ. ಈ ಸಮ್ಮರ್ ಕ್ಯಾಂಪ್ನ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಓದು ಬರಹಕ್ಕಿಂತ ಹೆಚ್ಚಾಗಿ ನಾವು ಇಲ್ಲಿ ಮಕ್ಕಳಿಗೆ ಆಟ ಮತ್ತು ಇತರೆ ಆ್ಯಕ್ಟಿವಿಟಿಗಳನ್ನು ಜಾಸ್ತಿ ಕೊಡ್ತಾ ಇದ್ದೇವೆ. ಅಂದರೆ ಕುದುರೆ ಸವಾರಿ ಮತ್ತು ಹೊರಗಡೆ ಅಬಾಕಸ್ ಕೋಚಿಂಗ್ ಇರ್ಬೋದು, ಆಮೇಲೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಸು ಮತ್ತು ಬೇರೆ ಬೇರೆ ಆಟಗಳು, ಖೋಖೋ, ಆರ್ಚರಿ, ಟೇಬಲ್ ಟೆನ್ನಿಸ್, ಈ ರೀತಿ ಬೇರೆ ಬೇರೆ ಆಟಗಳಲ್ಲಿ ನಾವು ತರಬೇತಿಯನ್ನು ಮಕ್ಕಳಿಗೆ ಕೊಡಬೇಕು. ಮತ್ತು ಪಾಠ ಒಂದೇ ಮುಖ್ಯ ಅಲ್ಲ, ಪಾಠದ ಜೊತೆಗೆ ಆಟಗಳು ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟಿಗಳು, ಅಂದರೆ ಡ್ಯಾನ್ಸು, ಮ್ಯೂಸಿಕ್ಕು, ಈ ರೀತಿ ಆ್ಯಕ್ಟಿವಿಟಿಗಳು ಕೂಡ ತುಂಬ ಇಂಪಾರ್ಟೆಂಟ್ ಮಕ್ಕಳ ಬೆಳವಣಿಗೆಗೆ. ಆ ಒಂದು ಬೆಳವಣಿಗೆಗೆ ಪೂರಕವಾಗಿ ನಾವು ಕೆಲಸ ಮಾಡಬೇಕು ಅನ್ನೋ ಒಂದು ಕಾರಣದಿಂದ ನಾವು ಸಮ್ಮರ್ ಕ್ಯಾಂಪನ್ನು ನಡೆಸ್ತಾ ಇದ್ದೇವೆ. ಈ ಒಂದು ಸಮ್ಮರ್ ಕ್ಯಾಂಪ್ನಲ್ಲಿ ನಾವು ಮಕ್ಕಳಿಗೆ ಆಟ ಮತ್ತು ಪಾಠದ ಜೊತೆಗೆ ಅವರಿಗೆ ಬೆಳವಣಿಗೆಗೆ ಬೇಕಾದಂಥ ಮತ್ತೊಂದು ಮುಖ್ಯವಾದಂಥ ಅಂಶ ಒಂದು ನ್ಯೂಟ್ರಿಷಿಯಸ್ ಫುಡ್ಡನ್ನು ಕೂಡ ನಾವಿಲ್ಲಿ ಶಾಲೆಯಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಈ ಫುಡ್ನ ವಿಶೇಷತೆ ಏನಪ್ಪ ಅಂದರೆ, ಪ್ರತಿಯೊಂದು ಫುಡ್ನಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಮತ್ತು ಫುಡ್ನಲ್ಲಿ ನಾವೇನು ಮೆನು ಕೊಡ್ತಾ ಇದೀವಲ್ಲ, ಇದೆಲ್ಲ ಸರ್ಟಿಫೈಡ್ ಡಯಟಿಷಿಯನ್ಸ್ ಅಪ್ರೂವ್ ಮಾಡಿರುವಂಥ ಫುಡ್ ಮೆನ್ಯೂ ಇದು. ಸೊ ಹಾಗಾಗಿ ಮಕ್ಕಳ ಬೆಳವಣಿಗೆಗೆ ಈ ಒಂದು ಊಟ ಉಪಚಾರಗಳು ಕೂಡ ತುಂಬ ಮುಖ್ಯವಾಗಿರೋದ್ರಿಂದ ನಾವು ಇದನ್ನು ಕೂಡ ಒಂದು ತುಂಬ ಒಂದು ಪ್ರಮುಖವಾದಂಥ ಅಂಶ ಅಂತ ಪರಿಗಣಿಸಿ ಆ ಮಕ್ಕಳಿಗೆ ಊಟ ಉಪಚಾರದ ವ್ಯವಸ್ಥೆಯನ್ನು ಕೂಡ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಮಕ್ಕಳಿಗೂ ಕೂಡ ಈಗ ಸುತ್ತಮುತ್ತಲ ಹಳ್ಳಿಗಳಿಂದ ಬರುವಂಥ ಮಕ್ಕಳಿಗೆ ನಾವು ಈಗ ಒಂದು ಬೇಸಿಗೆ ಶಿಬಿರಕ್ಕೂ ಕೂಡ ಬಸ್ ವ್ಯವಸ್ಥೆಯನ್ನು ಕೂಡ ಮಾಡೋದ್ರ ಮೂಲಕ ಆ ಮಕ್ಕಳಿಗೆ ಬರೋದಕ್ಕೆ ಈಸಿ ಆಗಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಬಸ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಸೊ ಇದಿಷ್ಟು.
ತಮಗೆ ಅಂದ್ರೆ ತಮಗೆ ಕೇಳುವಂಥದ್ದು, ಸಮ್ಮರ್ ಕ್ಯಾಂಪಿಗೂ ಮತ್ತು ನ್ಯೂಟ್ರಿಷನ್ ಫುಡ್ಡಿಗೂ ಏನು ಹೊಂದಾಣಿಕೆ?
ಸರ್, ಈಗ ಸಮ್ಮರ್ ಕ್ಯಾಂಪ್ ಅಂದರೆ ನಾನು ಈಗಾಗಲೇ ಹೇಳ್ದಾಗೆ ಪಾಠಕ್ಕಿಂತ ಆಟ ಮತ್ತು ಇತರೆ ಚಟುವಟಿಕೆಗಳೇ ಜಾಸ್ತಿ ಇರ್ತವೆ. ಸೊ ಈ ಚಟುವಟಿಕೆಗಳಲ್ಲಿ ಮಕ್ಕಳು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಊಟ ಕೂಡ ಒಂದು ಪ್ರಮುಖವಾದಂಥ ಅಂಶ. ಈಗ ಊಟ ಮಕ್ಕಳು ಚೆನ್ನಾಗಿ ಮಾಡಿಲ್ಲ ಅಂದರೆ ಫೀಲ್ಡ್ನಲ್ಲಿ ಆಟ ಆಡೋದಕ್ಕಾಗಿರ್ಬೋದು ಅಥವಾ ಡ್ಯಾನ್ಸ್ ಮಾಡೋದಕ್ಕಾಗಿರ್ಬೋದು, ಸ್ಟ್ರೆಂತ್ ಸಿಗೋದಿಲ್ಲ. ಸೊ ಒಂದು ನ್ಯೂಟ್ರಿಷಿಯಸ್ ಫುಡ್ಡನ್ನು ಮಕ್ಕಳಿಗೆ ಕೊಟ್ಟಾಗ ಆ ಒಂದು ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸುವಂಥ ಸ್ಟ್ರೆಂತ್ ಮಕ್ಕಳಿಗೆ ಬರ್ತದೆ. ಸೊ ಹಾಗಾಗಿ ಊಟವನ್ನು ಕೂಡ ನಾವು ಈ ಆಟ ಮತ್ತು ಪಾಠದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ, ಮಕ್ಕಳಿಗೆ ಕೊಡುವಂಥ ಊಟಕ್ಕೂ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಸರ್. Thank you.
ನಮಸ್ಕಾರ, ನಾನು ವಾಣಿ ಸುರೇಂದ್ರ ಅಂತೆ, ಶ್ರೀ ಗುರುಕುಲ ಚಾರಿಟೇಬಲ್ ಟ್ರಸ್ಟ್ ನಿರ್ದೇಶಕಿ. ನಮ್ಮ ಸಾಯಿ ಗುರುಕುಲ ಸ್ಕೂಲ್ನಲ್ಲಿ ಈ ಸರಿ ಬೇಸಿಗೆ ಶಿಬಿರವನ್ನು, ಅಂದರೆ ಪ್ರತಿ ವರ್ಷವೂ ಈಗ 10 ವರ್ಷದಿಂದನೂ ಮಾಡ್ತಾನೆ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಏನಾರ ಹೊಸದು ವಸ್ತುನ ನಾವು ಆ್ಯಡ್ ಮಾಡ್ಕೊತ ಹೋಗ್ತಾ ಇದ್ದೀವಿ.
ಅದೇ ರೀತಿ ಮಕ್ಕಳು ಇದನ್ನೆಲ್ಲ ಇಲ್ಲೇನು ಬೇಸಿಗೆ ಶಿಬಿರಕ್ಕೆ ಹಾಜರಿರೋ ಮಕ್ಕಳು ಇದನ್ನೆಲ್ಲ ನಮ್ಮ ಸ್ಕೂಲಲ್ಲಿ ಏನೇನು ಬೇರೆ ಆ್ಯಕ್ಟಿವಿಟೀಸ್ನ ಕಲಿಸ್ತಾ ಇದ್ದಾರೆ, ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ರಿ. ಈ ಬೇಸಿಗೆ ಶಿಬಿರವನ್ನು ಒಳ್ಳೆ ರೀತಿಯಲ್ಲಿ ಎಲ್ಲ ಕಲಿತು ಇಲ್ಲಿಂದ ಚೆನ್ನಾಗಿ ಹೋಗ್ರಿ ಅಂತ. ಇದು ನಮ್ಮ ಸ್ಕೂಲ್ ಅಲ್ಲದೆ ಬೇರೆ ಸ್ಕೂಲಿನ ವಿದ್ಯಾರ್ಥಿಗಳು ಕೂಡ ನಮ್ಮ ಸ್ಕೂಲಲ್ಲಿ ಬೇಸಿಗೆ ಶಿಬಿರಕ್ಕೆ ಅಡ್ಮಿಷನ್ ಆಗಿದ್ದಾರೆ. ಅವರೆಲ್ಲ ಚೆನ್ನಾಗಿ ಇಲ್ಲಿ ಎಲ್ಲವನ್ನು ಕಲಿತು ಈಗ ಇಂಗ್ಲೀಷ್, ಹಿಂದಿ, ಕನ್ನಡ ರೈಟಿಂಗ್ ಕೂಡ ಇಲ್ಲಿ ಕಲಿಸ್ತಾ ಇದ್ದಾರೆ. ಅದನ್ನ ನಾವು ಸ್ಕೂಲ್ ಟೈಮಲ್ಲಿ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು ಕಷ್ಟ ಆಗುತ್ತೆ. ಅದನ್ನ ಈ ಬೇಸಿಗೆ ಶಿಬಿರದಲ್ಲಿ ಆ ರೈಟಿಂಗ್ ಯಾರು ಕಲಿಯೋಕೆ ಆಸಕ್ತಿ ಇರುತ್ತೋ ಆ ರೈಟಿಂಗ್ನ ಇಂಗ್ಲೀಷ್ ಬರವಣಿಗೆ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಈ ಮೂರು ಭಾಷೆಯಲ್ಲಿ ರೈಟಿಂಗ್ನ ಚೆನ್ನಾಗಿ ಕಲಿತು ನೀವು ಮತ್ತೆ ಜೂನ್ ಅಕಾಡೆಮಿಕ್ ಇಯರ್ಗೆ ರೆಡಿ ಆಗ್ಬೋದು. ಅದ್ರ ಜೊತೆ ಜೊತೆಗೆ ಡ್ಯಾನ್ಸ್, ಸಂಗೀತ ಎಲ್ಲವನ್ನೂ ಇಲ್ಲಿ ಕಲಿತು ಎಂಜಾಯು ಮಾಡ್ಬೋದು ಅಂತ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಸಾಯಿ ಗುರುಕುಲದ ಬೇಸಿಗೆ ಶಿಬಿರವನ್ನು ತುಂಬ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ರಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.